ನಮಸ್ಕಾರ ಎಲ್ರಿಗೂ. ತಕ್ಷಣಕ್ಕೆ ವಿಡಿಯೋ ಮಾಡಾಕತ್ತೀನಿ. ಕಾರಣ ಇಷ್ಟ, ನಾ ಏನು ವಿಡಿಯೋ ಹಾಕಿದ್ನ ಬೆಳಗ್ಗೆ, ಆ ಬೆಳಗ್ಗೆ ಏನು ವಿಡಿಯೋದೊಳಗೆ ನಂಬರ್ ಕೊಟ್ಟಿದ್ದೆ ನಾನು, ವಾಟ್ಸಪ್ ನಂಬರು. ಆ ವಾಟ್ಸಪ್ ನಂಬರು ಕೆಲವೊಂದು ಕಾರಣಗಳಿಂದ ಓಪನ್ ಆಗಕತ್ತಿಲ್ಲ ನನಗೆ. ಮೆಸೇಜ್ ಕೂಡ ಬರಾಕತ್ತಿಲ್ಲ, ಕಾಲ್ಸು ಕೂಡ ಬರಾಕತ್ತಿಲ್ಲ. ಅದಕ್ಕೆ ನಂಬರ್ ಕೂಡ ಚೇಂಜ್ ಮಾಡೀನಿ. ಈ ನಂಬರ್ ಏನು ಕೊಡಾಕತ್ತೀನಲ್ಲ, ನಂಬರ್ ಚೇಂಜ್ ಆಗೈತಿ. ಇದಕ್ಕೆ ವಾಟ್ಸಪ್ ಆದರೂ ಮಾಡಿ, ಕಾಲ್ ಆದರೂ ಮಾಡಿ. ಸೊ ಮತ್ತು ಹಾಗೇ ಸೀರೆಗಳ ಬಣ್ಣ ಕಾಣಿಸ್ತಿಲ್ಲ ಅಂತ ಬೆಳಗ್ಗೆಯಿಂದ ಕಮೆಂಟ್ ಬರಾಕತ್ತಿದ್ದು, ಇನ್ನು ತೋರಿಸ್ತೀನಂತ. ಯಾವುದೇ ರೀತಿ ಇದರಲ್ಲಿ ಫಿಲ್ಟ್ರೇ ಹಾಕಿಲ್ಲ ಗೈಸ್. ಬಾಕ್ಸ್ ಕೂಡ ಐಟಮ್ ಆಗಿರುತ್ತೆ. ಫಸ್ಟ್ ಒನ್ ಓಪನ್ ಮಾಡ್ಕೋತ ಕುಂತ್ರೆ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಸೊ ಸೆಕೆಂಡ್, ಇದು ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ ಆಗಿರುತ್ತೆ. ಮೈಸೂರು ಕ್ರೇಪ್ ಸಿಲ್ಕ್ ಸಾರಿಗಳು ಸ್ಮೂತ್ ಪ್ಯಾಟರ್ನ್ ಇರುತ್ತೆ. Don't worry, ನೀವು ನಂಬಿ ಕೂಡ ಟ್ರಸ್ಟ್ ಮಾಡಿ ನಂಬಿ ಆರ್ಡ್ರ್ ಕೊಡ್ಬೋದು. ಥರ್ಡ್ ಕಲರ್, ಇದು ಹೆವಿ ಟ್ರೆಂಡಲ್ಲಿರುವಂಥ ಕಲರ್, ಕಾಫಿ ಕಲರ್ ಐತೆ. ಸೊ ನಂಬಿ ಆರ್ಡರ್ ಮಾಡ್ಬೋದು. ಆದರೆ ನಾನು ನಂಬರ್ ಚೇಂಜ್ ಆಗಿದ್ದಕ್ಕೆ ತಕ್ಷಣಕ್ಕೆ ವಿಡಿಯೋ ಮಾಡತ್ತೀನಿ ಗೈಸ್. ಇವತ್ತೇ ಎರಡು ವಿಡಿಯೋ ಬಂದಾಗತ್ತವು. ಸಖತ್ತಾಗಿ ಎಲ್ಲವೂ ಟ್ರೆಂಡಲ್ಲಿರುವಂಥ ಕಲರ್ ಫ್ರೆಂಡ್ಸ್ ಇವು. ಇದ್ರ ರೇಟ್ ಕೂಡ ಕೇಳಾಕತ್ತಿದ್ರಿ. ಕಾಂಚೀಪುರಂ ಹಿಂದಿನ ವಿಡಿಯೋ ನೋಡಿರ್ತೀರಿ ಅಂದ್ರೆ ಅದ್ರ ಕಾಂಚೀಪುರಂ ಮೈಸೂರು ಸಿಲ್ಕ್ ಸ್ಯಾರಿ ಎರಡು ನಾ ತೋರಿಸ್ತೀನಿ. Crepe Mysuru silk sari, Mysuru silk sari ಇದು 1000 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಕಾಂಚೀಪುರಂ ಸ್ಯಾರಿ 800 ರೂಪಾಯಿ ಆಗುತ್ತೆ, ಅದು ಕೂಡ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸ್ಕ್ರೀನ್ಶಾಟ್ ತೆಗೆದು ಫೋಟೋಸ್ ಕೇಳಕ್ಕೆ ಹೋಗ್ಬೇಡ್ರಿ. ಫೋಟೋಸ್ ಎಲ್ಲ ನಾವು ತಕ್ಕೊಂಡು ಇಟ್ಕೊಂಡಿರೋಗಿಲ್ಲ ಫೋನಲ್ಲಿ. ವಿಡಿಯೋಸ್ ಏನು ಮಾಡಿರ್ತೀವಿ, ಇದನ್ನೇ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ವಾಟ್ಸಪ್ ಮಾಡಿರಿ. ಇದು ರಾಯಲ್ ಬ್ಲೂ, ವಾವ್, ಸಖತ್ತಾಗಿರೋ ಕಲರು, ಟ್ರೆಂಡಲ್ಲಿರೋ ಕಲರ್ ಗೈಸ್ ಇದು. ಇದರಲ್ಲಿ ಇಷ್ಟು ಕಲರ್ ಅದಾವು. ಬೇಗ ಬೇಗ ಅಂದರೆ ಸ್ಟಾಕ್ ಜಾಸ್ತಿನೇ ಇದಾವೆ. ಕಲರ್ ಇಷ್ಟು ಇರ್ತಾವೆ ಈ ಮೈಸೂರು ಸಿಲ್ಕ್ ಒಳಗೆ, ಮೈಸೂರು ಸಿಲ್ಕ್ ಕ್ರೇಪ್ ಆಯಿತಾ. ಸೊ ಮತ್ತು ಬೇಗ ಬೇಗ ವಾಟ್ಸಪ್ ಮಾಡಿ. ಬೇಕಂದರೆ ಇದು ತಂಗಿನ ಕಾಲ್ ಪಿಕ್ ಮಾಡ್ತಾಳೆ. ಕಾಲ್ ಆದರೂ ಮಾಡಿ, ವಾಟ್ಸಪ್ ಆದರೂ ಮಾಡಿ, ತಂಗಿ ಕಡೆ ಇರುತ್ತೆ. ತಂಗಿ ಏನಂತ ಆನ್ಸರ್ ಮಾಡ್ತಾಳೆ, ಇದಾವ ಇಲ್ವಾ ಅಂತೇಳಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ರೇಟನ್ನ ಕಂಪೇರ್ ಮಾಡೋಕೆ ಹೋಗ್ಬೇಡಿ ಬೇರೆ ಕಡೆ, ನನ್ನ ಕಡೆ ರೇಟನ್ನು ಕಂಪೇರ್ ಮಾಡಿಕೊಂಡು ಸೊ ಬೈ ಮಾಡ್ಕೊರಿ. ನಂಬಿ ಆದಷ್ಟು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ನಂಬಿಕೆಗೆ ನಾನು ಯಾವತ್ತೂ ಮೋಸ ಮಾಡೋಂಗಿಲ್ಲ. ಸೊ ಇದು ಟ್ರಸ್ಟೆಡ್ ಪೇಜ್ ಆಗಿರುತ್ತೆ, ನಂಬಿ ಆರಾಮ್ಸೆ ಬುಕ್ ಮಾಡ್ಕೊಳ್ಳಿ. Thank you.